ಶಿವಮೊಗ್ಗ ನಗರ ವಿಧಾನಸಭಾ ಕ್ಷೇತ್ರದ ಮಂಗಳೂರು ವಿದ್ಯುತ್ ಪ್ರಸರಣ ಮತ್ತು ಸರಬರಾಜು ನಿಗಮ ಕರ್ನಾಟಕ ಸರ್ಕಾರದಿಂದ ಅಧಿಕಾರೇತರ ಸಲಹಾ ಸಮಿತಿಗೆ 72 ನಾಮನಿರ್ದೇಶನ ಸದಸ್ಯರುಗಳನ್ನು ನೇಮಕ ಮಾಡಲಾಗಿದ್ದು, ಶಿವಮೊಗ್ಗ ನಗರ ಉತ್ತರ ಮತ್ತು ದಕ್ಷಿಣ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಎಂದು ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಆರ್ ಪ್ರಸನ್ನಕುಮಾರ್ ತಿಳಿಸಿದರು. ಇನ್ನು ಇದಕ್ಕೆ ಸಂಬಂಧಿಸಿದಂತೆ TV13ಗೆ ಮಾತನಾಡಿದ ಅವರು, ಸಲಹಾ ಸಮಿತಿಗೆ 72 ಸದಸ್ಯರನ್ನ ಹಿಂದಿನ ಲೋಕಸಭಾ ಸದಸ್ಯ ಯೋಗೇಶ್ ಹಾಗೂ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಚರ್ಚಿಸಿ ಪಟ್ಟಿ ಸಿದ್ಧಪಡಿಸಿ ಸಚಿವ ಮಧು ಬಂಗಾರಪ್ಪ ಅವರ ಬಳಿ ಪ್ರಸ್ತಾವನೆಯನ್ನು ಕಳುಹಿಸಿ ಅವರಿಂದ ಅಪ್ರೂವಲ್ ಮಾಡಿಸಿಕೊಂಡು ಅವರಿಗೆ ಪಕ್ಷ ಹಾಗೂ ಜನರಿಗೆ ಸೇವೆ ಹೇಗೆ ಸ್ಪಂದಿಸಬೇಕು ಎಂಬುದನ್ನು ತಿಳಿ ಹೇಳಿದ್ದೇವೆ ಎಂದರು.
ಶಿವಮೊಗ್ಗ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಮೆಸ್ಕಾಮಿನ ಸಲಹಾ ಸಮಿತಿಗೆ 72 ಜನ ಸದಸ್ಯರನ್ನು ನಾಮಕರಣ ಮಾಡಲಾಗಿದೆ. ಈ 72 ಸದಸ್ಯರನ್ನ ನಮ್ಮ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರುಗಳು, ನಮ್ಮ ಹಿಂದಿನ ವಿಧಾನಸಭಾ ಅಭ್ಯರ್ಥಿಯಾದಂಥ ಯೋಗೇಶ್ ಅವರು ಮತ್ತು ಜಿಲ್ಲಾ ಕಾಂಗ್ರೆಸ್ ಸಮಿತಿಯಲ್ಲಿ ಕೂತು ಚರ್ಚೆ ಮಾಡಿ ಈ 72 ಜನರನ್ನು ಗುರುತಿಸಿ ನಾವು ಜಿಲ್ಲಾ ಮಂತ್ರಿಗಳ ಹತ್ರ ಶ್ರೀಯುತ ಮಧು ಬಂಗಾರಪ್ಪನವ್ರಿಗೆ ಈ ಪಟ್ಟಿಯನ್ನು ಕಳಿಸಿದ್ವಿ. ಈ ಪಟ್ಟಿಯನ್ನು ಕಳಿಸಿದ ಮೇಲೆ ಅವರು ಸರ್ಕಾರದಿಂದ ಈ ಪಟ್ಟಿಗೆ ಅಪ್ರೂವ್ ಮಾಡಿಸ್ಕೊಟ್ಟಿದ್ರು. ಹೀಗಾಗಿ 72 ಜನ ಈ ಸದಸ್ಯರನ್ನು ನಾವು ನಾಮಕರಣ ಮಾಡಿದ್ವಿ. ಆ ನಾಮಕರಣ ಮಾಡಿದಂಥ ಸದಸ್ಯರಿಗೆ ಇಲ್ಲಿ ಕರೆಸಿ ಅವರನ್ನು ಏನು ಯಾವ ಕೆಲಸಗಳು ಮಾಡಬೇಕು, ಯಾವ ಥರ ಕೆಲಸಗಳು ಮಾಡಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿಗಳನ್ನು ಕೊಡೋಂಥ ಕೆಲಸ ಮತ್ತು ಅವರು ಪಕ್ಷದ ಜೊತೆಗೆ ನಿರಂತರವಾಗಿ ಸಂಪರ್ಕವನ್ನು ಇಟ್ಕೊಬೇಕು, ಪಕ್ಷದ ಯಾವುದೇ ಕಾರ್ಯಕ್ರಮ ಯಾವುದರಲ್ಲೂ ಎಲ್ಲದರಲ್ಲೂ ಮುಂದೆ ಇರಬೇಕು, ಬರಬೇಕು ಅಂತೇಳಿ ಅವರನ್ನು ಒಂದು ಸ್ವಲ್ಪ ಅವ್ರಿಗೆ ಮಾಹಿತಿಗಳನ್ನ ಕೊಡುವಂಥ ಕೆಲಸಕ್ಕೆ ನಾವು ಕರೆಸಿದ್ವಿ. ಇವತ್ತು ಎಲ್ಲರೂ ಬಂದಿದ್ದಾರೆ, ಅವರೆಲ್ಲರಿಗೂ ಶುಭಾಶಯಗಳನ್ನು ಕೋರಿದ್ದೀವಿ. ನಮ್ಮ ಮುಖಂಡರು ಸಹ ಎಲ್ಲರೂ ಇದ್ದರು. ಇವತ್ತು ಅವ್ರಿಗೆ ತಿಳಿ ಹೇಳಿದ್ದೀವಿ. ಅವರೂ ಸಹ ನಾವು ಮುಂದಿನ ದಿನಗಳಲ್ಲಿ ನಾವು ಜನರ ಏನು ಕಷ್ಟ ಸುಖ ಇದೆ ಅದಕ್ಕೆ ನಾವು ಸ್ಪಂದಿಸುವಂಥ ಕೆಲಸ ಮಾಡ್ತೀವಿ, ಪಕ್ಷದ ಜೊತೆಗೆ ಯಾವತ್ತು ನಾವು ಇರ್ತೀವಿ, ಸಂಘಟನೆಯಲ್ಲಿ ನಾವು ತೊಡಕೊಂತೀವಿ ಅಂತೇಳಿ ಮಾತುಗಳನ್ನು ಹೇಳಿದ್ದಾರೆ.
ಈ ದಿನ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಬರಲಿಕ್ಕೆ ಹಗಲಿರುಳು ದುಡಿದಂಥ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರುಗಳಿಗೆ ಮೆಸ್ಕಾಂ ಘಟಕ ಮೆಸ್ಕಾಂ ಉಪಘಟಕಗಳಿಗೆ ನಾಮನಿರ್ದೇಶನ ಮಾಡಿ ಸರ್ಕಾರದಿಂದ ಆದೇಶ ಬರ್ತದೆ. ಆ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೂ ಕೂಡ ನಾಮನಿರ್ದೇಶನ ಮಾಡಿರೋದಕ್ಕೂ ಅಭಿನಂದನಾ ಕಾರ್ಯಕ್ರಮ ಅಂತ ಇವತ್ತು ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಉತ್ತರ ಮತ್ತು ದಕ್ಷಿಣ ಬ್ಲಾಕ್ ವತಿಯಿಂದ ಅಭಿನಂದನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಬಹಳಷ್ಟು ಸಂತೋಷದ ದಿನ ಇವತ್ತು. ಯಾಕಪ್ಪ ಅಂತ ಹೇಳಿದ್ರೆ, ಸರ್ಕಾರ ಬರಲಿಕ್ಕೆ ಹಗಲಿರುಳು ದುಡ್ದಂಥ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸರ್ಕಾರ ಒಂದು ಅಧಿಕಾರ ಕೊಟ್ಟಿದೆ. ಅವ್ರಿಗೆ ಕರೆದು ಒಂದು ನೆನಪಿನ ಕಾಣಿಕೆಯೊಂದಿಗೆ ಅವರಿಗೆ ಸನ್ಮಾನ ಮಾಡೋಷ್ಟು ಸೌಭಾಗ್ಯ ಇವತ್ತು ನಮಗೆ ಸಿಕ್ಕಿದೆ. ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಮುಂದಿನ ದಿನ ಬರುವಂಥ ಎಲ್ಲ ಪಕ್ಷದ ಚಟುವಟಿಕೆಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಸಕ್ರಿಯವಾಗಿ ಭಾಗವಹಿಸಿ, ಆಮೇಲೆ ನಿಮ್ಮ ವ್ಯಾಪ್ತಿಗೆ ಬರುವಂಥ ಮೂಲಭೂತ ಸೌಕರ್ಯಗಳು, ಈ ಮೆಸ್ಕಾಂ ನಾಮನಿರ್ದೇಶನ ಸದಸ್ಯರಾಗಿದ್ದೀರಿ ನೀವು. ಈ ಮೆಸ್ಕಾಂ ನಾಮನಿರ್ದೇಶನ ಸದಸ್ಯರಲ್ಲಿ ನಿಮ್ಮ ವ್ಯಾಪ್ತಿಗೆ, ನಿಮ್ಮ ವಾರ್ಡಲ್ಲಿ ಏನೇನು ಕುಂದು ಕೊರತೆಗಳಿದಾವೆ, ಈ ಪಂಚ ಗ್ಯಾರಂಟಿಲಿ ಅದು ಒಂದು ಗ್ಯಾರಂಟಿ, ಉಚಿತ ವಿದ್ಯುತ್ ನೀಡುವುದು ಒಂದು ಗ್ಯಾರಂಟಿ. ಆದ ಕಾರಣ ನಿಮಗೆ ಭಾರಿ ಜವಾಬ್ದಾರಿ ಇದೆ. ದಿನನಿತ್ಯ ಜನಕ್ಕೆ ದಿನನಿತ್ಯ ಬೇಕಾಗಿರೋದು ಒಂದು ನೀರು, ಇನ್ನೊಂದು ಕರೆಂಟು. ಇದೆರಡನ್ನೂ ನೀವು ಅವರಿಗೆ ಸ್ಪಂದನೆ ಮಾಡಿಬಿಟ್ರೆ ವಾರ್ಡಲ್ಲಿ ನಿಮ್ಗೆ ಒಳ್ಳೆ ಹೆಸರು ಬರ್ತದೆ, ಪಕ್ಷಕ್ಕೂ ಹೆಸರು ಬರ್ತದೆ, ಸರ್ಕಾರಕ್ಕೂ ಒಳ್ಳೆ ಹೆಸರು ಬರ್ತದೆ ಅಂತ ಹೇಳ್ಕೊಂಡು ಈ ದಿನ ನಿಮ್ಮನ್ನೆಲ್ಲ ಕರೆದು ಅಭಿನಂದನೆ ಸಲ್ಲಿಸಿರೋದಕ್ಕೆ ನನಗೆ ತುಂಬ ಸಂತೋಷ ಆಗ್ತಿದೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ಬಹಳಷ್ಟು ಜನ ಕಾರ್ಯಕರ್ತರು ಕಳೆದ ಹಲವಾರು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷಕ್ಕೆ ದುಡಿದು ಚಳಿ, ಮಳೆ, ಗಾಳಿ, ಬಿಸಿಲು ಅಂತ ಹೇಳ್ದಲೆ ವಿರೋಧ ಪಕ್ಷಗಳ ಒಂದು ವಿರುದ್ಧ ಬಹಳಷ್ಟು ಹೋರಾಟಗಳನ್ನು ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳನ್ನು ಕೂಡ ಜನಕ್ಕೆ ತಲುಪಿಸೋದ್ರಲ್ಲಿ ನಮ್ಮ ಬೂತಿನ ಅಧ್ಯಕ್ಷಗಳು, ವಾರ್ಡ್ ಅಧ್ಯಕ್ಷಗಳು, ಜೊತೆ ಜೊತೆಗೆ ಕಾಂಗ್ರೆಸ್ನ ಬಹಳಷ್ಟು ಮುಖಂಡರುಗಳು ಆ ಒಂದು ಪರಿಶ್ರಮದಿಂದ ಇವತ್ತು ಸರ್ಕಾರ ಬಂದಿರತಕ್ಕಂಥದ್ದು. ಸರ್ಕಾರ ಬಂದ ಮೇಲೆ ಅವರಿಗೆ ತಕ್ಕ ಇರತಕ್ಕಂಥ ಒಂದು ಅಧಿಕಾರವನ್ನು ಕೊಡಬೇಕಾಗಿರ್ತಕ್ಕಂಥದ್ದು ನಮ್ಮ ಎಲ್ಲ ನಾಯಕರುಗಳ ಜವಾಬ್ದಾರಿ. ಮಾನ್ಯ ಸಿದ್ದರಾಮಯ್ಯಜಿಯವರ, DK Shivakumar ಜಿಯವರ ಹಾಗೂ ಜಾರ್ಜ್ ಸಾಹೇಬ್ರ ಒಂದು ಅಧ್ಯಕ್ಷತೆಯಲ್ಲಿ ಏನು ನಡೆದಿರ್ತಕ್ಕಂಥ ಒಂದು ಸಭೆಯಲ್ಲಿ ಮೆಸ್ಕಾಂಗೆ ಬಹಳಷ್ಟು ಜನ ಡೈರೆಕ್ಟರ್ಗಳನ್ನ ಕೊಡಬೇಕು ಅಂತ ಹೇಳಿದಾಗ ಸುಮಾರು 71 ಜನ ಸದಸ್ಯರನ್ನ ಸಲಹಾ ಸಮಿತಿಯ ಸದಸ್ಯರನ್ನ ಇವತ್ತು ನಮ್ಮ ನಾರ್ತ್ ಬ್ಲಾಕಿನಿಂದ ಸೌತ್ ಬ್ಲಾಕಿನ ಅಧ್ಯಕ್ಷರು, ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರು ಹಾಗೂ ಜಿಲ್ಲಾ ಮಂತ್ರಿಗಳಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರ ನೇತೃತ್ವದಲ್ಲಿ ಸಭೆಯನ್ನು ಕರೆದು ಅವರಿಗೆಲ್ಲರಿಗೂ ಕೂಡ ಒಂದು ಅಧಿಕಾರವನ್ನು ಕೊಟ್ಟಿರ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಸಂತೋಷ ಇದೆ. ಯಾಕಂತ ಹೇಳಿದ್ರೆ ನಮ್ಮ ಕಾರ್ಯಕರ್ತರಿಗೆ ನಮ್ಮ ಹಕ್ಕು, ಅವರ ಹಕ್ಕನ್ನು ನಾವು ಕೂಡ ಕೊಟ್ಟಿರ್ತಕ್ಕಂಥದ್ದು. ಆ ಹಕ್ಕನ್ನ ಏನೀಗ ಕಾರ್ಪೊರೇಟರ್ಗಳಿಲ್ಲ, ಜೊತೆಗೆ ಇಲ್ಲಿ ಬೇರೆ ಬೇರೆ ಕೆಲಸಗಳು ಮಾಡೋದಕ್ಕೂ ಕೂಡ ಯಾವಾಗ ನಮಗೆ ಮಹಾನಗರ ಪಾಲಿಕೆ ಸದಸ್ಯರಿಲ್ದಲ್ಲೇ ಇದ್ದಾಗ ಇವರು ವಾರ್ಡಿನಲ್ಲಿ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯ ಆಗಿರ್ತಕ್ಕಂಥದ್ದು ಬಹಳ ಮುಖ್ಯವಾಗಿ ನಮಗೆ ಪವರ್ ಅಂತಕ್ಕಂಥದ್ದು, ಕರೆಂಟು. ಈ ಕರೆಂಟಿನ ವಿಚಾರವಾಗಿ ಲೈನ್ ಶಿಫ್ಟಿಂಗ್ ಆಗಿರ್ಬೋದು, 3 ಲೈನ್ ಎಳೆಯೋ ವಿಚಾರಕ್ಕಾಗಿರ್ಬೋದು, ಕೆಲವೊಂದ್ಸಲ ಶಾರ್ಟ್ ಸರ್ಕ್ಯೂಟ್ ಆಗ್ತಾ ಇರ್ತದೆ, ಕೆಲವೊಂದ್ಸಲ ನಮ್ಮ ಗ್ಯಾರಂಟಿಯ ಸ್ಕೀಮ್ನ ಒಳಗಡೆ ಬಂದಲ್ಲೇ ಇರ್ದವ್ರು ಇರ್ತಾರೆ. ಯಾಕಂತ ಹೇಳಿದ್ರೆ ಈ ಗೃಹಜ್ಯೋತಿ ಗ್ಯಾರಂಟಿಯವರು ಕೂಡ ಈ ಒಂದು ಸಲಹಾ ಸಮಿತಿ ಸದಸ್ಯರ ಅಡಿಯಲ್ಲಿ ಬರೋದ್ರಿಂದ ಸೊ ಅವ್ರಿಗೂ ಕೂಡ ಎಲ್ಲೋ ಒಂದು ಕಡೆ ಗೃಹಜ್ಯೋತಿ ನಮಗೆ ಮನೆಗೆ ಬರ್ದಲ್ಲೇ ಇದ್ದಾಗ ಅವ್ರನ್ನ ಯಾವ ರೀತಿ ನಾವು ಆ ಒಂದು ಮನೆಗೆ ಗೃಹಜ್ಯೋತಿಯ ಉಪಯೋಗವನ್ನು ಕೊಡಿಸ್ಬೇಕು ಅನ್ನೋದು ಇದೆಲ್ಲ ಒಂದು ದೃಷ್ಟಿಯಿಂದ ಇವತ್ತು ಒಂದು ಸುಮಾರು 72 ಜನ ಸಲಹಾ ಸಮಿತಿ ಸದಸ್ಯರಾಗಿದ್ದಾರೆ. ಇವರಿಗೆ ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಅವರ ಒಂದು ಆಶೀರ್ವಾದದಿಂದ, ಅವರ ಒಂದು ಮಾರ್ಗದರ್ಶನದಿಂದ ಮುಂದೆ ಕೆಲಸ ಮಾಡ್ಕೊಂಡು ಹೋಗಲಿ, ಪಕ್ಷದ ಪರವಾಗಿ ನಿಲ್ಲಿ. ಮುಂದೆ ಕಾಂಗ್ರೆಸ್ ಪಕ್ಷದ ಯಾವುದೇ ಕಾರ್ಯಕ್ರಮಗಳನ್ನು ಕೂಡ ಕರೆದಾಗ ತಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಹೋರಾಟವನ್ನು ಮಾಡೋಣ. ಏನು ಪಕ್ಷ ಕೊಟ್ಟಿರ್ತಕ್ಕಂಥ, ಹಾಕೊಟ್ಟಿರ್ತಕ್ಕಂಥ ದಾರಿಯಲ್ಲಿ ನಾವೆಲ್ಲರೂ ಕೂಡ ಇವತ್ತು ಸಾಗೋಣ ಅನ್ನೋ ಒಂದು ದೃಷ್ಟಿ. ಇನ್ನೊಂದು ದೃಷ್ಟಿ ಬಹಳ ಮುಖ್ಯವಾಗಿ, ಎಲ್ಲ ಒಂದು ಕಡೆ ಲೀಡರ್ ಅನ್ಸ್ಕೊಂಡಿರ್ತೀವಿ, ಏರಿಯಾದಲ್ಲಿ ಲೀಡರ್ ಅನ್ಸ್ಕೊಂಡಿರ್ತೀವಿ, ತಮ್ಮ ನೆಂಟ್ರಿಸ್ಟ್ಗಳಲ್ಲೂ ಕೂಡ ಲೀಡರ್ ಅನ್ಸ್ಕೊಂಡಿರ್ತೀವಿ, ತಮ್ಮ ಮನೆಯಲ್ಲಿ ಕೂಡ ಲೀಡರ್ ಅನ್ಸ್ಕೊಂಡಿರ್ತೀವಿ. ಎಲ್ಲೋ ಆ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ಅವ್ರ ಕುಟುಂಬದವ್ರು ಕೇಳ್ತಾರೆ, ಎಲ್ಲಿಗೆ ಹೋಗ್ತಿದ್ಯಪ್ಪ, ಏನು ಕಾಂಗ್ರೆಸ್ ಪಕ್ಷದ, ಏನು ಕಾಂಗ್ರೆಸ್ ಪಕ್ಷ ನಿನಗೆ ಕೊಡುಗೆಯಾಗಿ ಕೊಡ್ತು ಅಂತ ಹೇಳಿದಾಗ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ, ನಾನು ಇವತ್ತು ಮೆಸ್ಕಾಂ ಸಮಿತಿಯ ಸಲಹಾ ಸಮಿತಿಯ ಸದಸ್ಯನಾಗಿದ್ದೀನಿ ಅಂತ ಹೇಳಿದಾಗ ಕುಟುಂಬದಲ್ಲೂ ಸಂತೋಷ ಇರ್ತದೆ, ಅಕ್ಕಪಕ್ಕ ಮನೆಯವರಿಗೂ ಆ ವಾರ್ಡ್ನಲ್ಲಿ ಇದ್ದಂಥವ್ರಿಗೂ ಕೂಡ ನಮ್ಮ ಸದಸ್ಯರು ಈ ಒಂದು ಏರಿಯಾದಲ್ಲಿದ್ದರೆ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತಾರೆ ಅಂತಕ್ಕಂಥ ವಿಶ್ವಾಸ ಅವ್ರಿಗೂ ಕೂಡ ಇರುತ್ತೆ ಅಂತ ಹೇಳ್ತಾ ನಾವು ಎಲ್ಲ 72 ಜನ ಸದಸ್ಯರಿಗೂ ಕೂಡ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಶುಭವನ್ನು ಕೋರ್ತಾ ಇದ್ದೀನಿ. ಧನ್ಯವಾದಗಳು.